Hello everyone, welcome back to Meens World. ಏನಿದು ಗಿಡಗಳಿಗೆ ಹಾಕ್ತಾ ಇದ್ದೀನಿ ಅಂತ ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ತಾ ಇರಬೇಕು. ತರಕಾರಿ ಸಿಪ್ಪೆಗಳನ್ನು ನಾನು ನೆನೆಸ್ಬಿಟ್ಟು ಅದನ್ನು ಲಿಕ್ವಿಡ್ ಥರ ಮಾಡಿ ಲಿಕ್ವಿಡ್ ಫರ್ಟಿಲೈಸ್ ಥರ ಗಿಡಗಳಿಗೆ ಹಾಕ್ತೀನಿ. ಇದು ನನಗೆ ಮೊದಲಿಂದ ಅಭ್ಯಾಸದಲ್ಲಿ ಇರುವಂಥದ್ದು. ಯಾವುದನ್ನು ಮರೆತ್ರೂ ನಾನು ಇದನ್ನು ಮಾತ್ರ ಮರೆಯೋದಿಲ್ಲ. ಗಿಡಗಳಿಗೆ ಚೆನ್ನಾಗಿ ಆರೈಕೆ ಕೊಡಬೇಕು ಅಂದರೆ ಏನಾದರೂ ಒಂದು ಫರ್ಟಿಲೈಸರ್ ಹಾಕಬೇಕು. ನನಗೆ ಹೊರಗಡೆ ಹೋಗಿ ತಂದು ಹಾಕಲಿಕ್ಕಾಗಲ್ಲ. ಹಾಗಾಗಿ ತರಕಾರಿಗಳನ್ನು ಹೆಚ್ಚಬೇಕಾದ್ರೆ ಅದರಲ್ಲಿ ಬರುವಂತಹ ವೇಸ್ಟು ಸಿಪ್ಪೆಗಳನ್ನು ನೀರಿನಲ್ಲಿ ನೆನೆಸ್ಬಿಟ್ಟು ಗಿಡಗಳಿಗೆ ಹಾಕ್ತೀನಿ. ಬೇಗ ಬೇಗ ಎಲ್ಲ ಮನೆ ಕೆಲಸಗಳನ್ನು ಮುಗಿಸ್ಕೊಂಡು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋಣ, ಇವತ್ತು ಗುರುವಾರ ಇದೆ ಅಂತ ರೆಡಿ ಆಗ್ತಿದ್ದೆ. ಯಾಕಂದರೆ ಇವತ್ತು ನನ್ನ ಹುಟ್ಟಿದ ಹಬ್ಬ ಇತ್ತು. ಹಾಗಾಗಿ ಗುರುವಾರ ಬೇರೆ ಇರೋದ್ರಿಂದ ಸಾಯಿಬಾಬಾ ಟೆಂಪಲಿಗೆ ಹೋಗಿ ದರ್ಶನ ಮಾಡಿಕೊಂಡು ಬರೋಣ, ಪೂಜೆ ಮಾಡಿಸ್ಕೊಂಡು ಅಲ್ಲೇ ಪ್ರಸಾದ ತಿಂದು ಬರೋಣ ಅಂತ ನಾನು ಅಂದ್ಕೊಂಡೆ. ಬಟ್ ಇವತ್ತು Guru Purnima ಇರೋದು ನನಗೆ ಗೊತ್ತಿರಲಿಲ್ಲ. ಹಾಗೆ ನನ್ನ ಫ್ರೆಂಡು ಕೂಡ ಫೋನ್ ಮಾಡಿ ಸಾಯಿಬಾಬಾ ಟೆಂಪಲಿಗೆ ಹೋಗೋಣ ಬಾ ಅಂತ ಕರೆದ್ಲು. ನಾನು ಹಾಗೆ ಅಂದ್ಕೊಂಡಿದ್ದೆ, ನೀನು ಕೂಡ ಕರಿತಾ ಇದೀಯಾ, ಸರಿ ಆಯಿತು ಬರ್ತೀನಿ ಅಂತ ಹೇಳಿಬಿಟ್ಟು ಬೇಗ ಬೇಗ ರೆಡಿಯಾಗಿ ಹೋದರೆ ಅಲ್ಲಿ ವಿಪರೀತ ರಶ್ಶು ಅಂದರೆ ರಶ್ಶು. ಎಷ್ಟು ಜನ ಇದ್ದಾರೆ ಅಂದರೆ ಇಡೀ ದಾವಣಗೆರೆ ಅರ್ಧ ಜನ ಸಾಯಿಬಾಬಾ ಟೆಂಪಲ್ ಮುಂದೆನೇ ಇದ್ದಾರೆ. ಎಷ್ಟು ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲ ಕೂಡ ಬಂದಿದ್ದಾರೆ. ವರ್ಷಕ್ಕೊಮ್ಮೆ ಬರೋದು ಇದು Guru Purnima ಅಂತ ಹೇಳಿಬಿಟ್ಟು ಈ ದಿನ ವಿಶೇಷವಾಗಿ ಒಳ್ಳೆ ದಿನ ಇದೆ ಅಂತ ಹೇಳಿ ಎಲ್ಲ ಸುಮಾರು ಜನ ಸೇರಿದರು. ದರ್ಶನ ಕೂಡ ತುಂಬ ಚೆನ್ನಾಗಿ ಆಯಿತು. ಹೊರಗಡೆ ಅಷ್ಟು ರಶ್ ಇರೋದು ನೋಡಿ ಕ್ಯೂ ಅಲ್ಲಿ ನಿಂತ್ಕೊಂಡು ಸಾಕಾಗಿ ಒಳಗೋದರೆ ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದರು ಅಂದರೆ ಒಬ್ರೊಬ್ಬರನ್ನೇ ನೀಟಾಗಿ ದೇವರ ದರ್ಶನ ಮಾಡಲಿಕ್ಕೆ ಬಿಟ್ಟರು. ಸಾಯಿಬಾಬನ ನೋಡಿ ತುಂಬ ಖುಷಿ ಆಯಿತು. ನಾನು ವಿಪರೀತ ರಶ್ ಇರೋದ್ರಿಂದ ನೂಕು ನುಗ್ಗಲು ಇರುತ್ತೆ, ಒಳಗಡೆ ನೋಡಲಿಕ್ಕೆ ಸಾಧ್ಯನೇ ಇರೋದಿಲ್ಲ ಅಂತ ಅಂದ್ಕೊಂಡೆ. ಆದರೆ ಹೊರಗಡೆ ಎಷ್ಟೇ ರಶ್ ಇರಲಿ ಒಳಗಡೆ ಒಬ್ರೊಬ್ಬರನ್ನೇ ನೀಟಾಗಿ ಬಿಟ್ಟು ದೇವರ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ತುಂಬ ಚೆನ್ನಾಗಿತ್ತು ವ್ಯವಸ್ಥೆ. ಆದರೆ ಊಟದ ವ್ಯವಸ್ಥೆ ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ಪ್ರಸಾದ ಕೊಡೋದ್ರಲ್ಲಿ ಅವರಿಗೆ ಪಾಪ ತೊಂದರೆ ಆಗಿಬಿಡ್ತು. ಜನ ಕೂಡ ತುಂಬ ನೂಕು ನುಗ್ಗಲು ಮಾಡ್ತಾಯಿದ್ರು. ಹಾಗಾಗಿ ನಾವು ಪ್ರಸಾದ ತಿನ್ಕೊಂಡೇ ಬರೋಣ ಅಂತ ಹೋಗಿದ್ವಿ. ಆದರೆ ನಮಗೆ ಪ್ರಸಾದನೇ ಸಿಗಲಿಲ್ಲ.
ಕಳಸಗಳು ತುಂಬ ಚೆನ್ನಾಗಿ ಇಟ್ಟು ಪೂಜೆ ಮಾಡಿದರು. ಸತ್ಯನಾರಾಯಣ ಪೂಜೆ ಕೂಡ, ಗಣಪತಿ ಪೂಜೆ ಕೂಡ, ಹಾಗೆ ಹೋಮ ಕೂಡ ಮಾಡಿದರು. ಎಲ್ಲವನ್ನೂ ನೋಡಿಕೊಂಡು ದೇವರ ದರ್ಶನ ಕೂಡ ಮಾಡಿಕೊಂಡು ವಾಪಸ್ಸು ಮನೆಗೆ ಬರ್ತಾ ಇದ್ದೆ. ಪಕ್ಕದಲ್ಲಿ ನುಗ್ಗೆ ಗಿಡ ಇರೋದ್ರಿಂದ ತುಪ್ಪ ಕಾಯಿಸೋಣ ಅಂತ ಹೇಳಿ ನುಗ್ಗೆ ಎಲೆ ಕೂಡ ಕಿತ್ಕೊಂಡು ಮನೆಗೆ ಬಂದೆ. ತುಂಬ ಸುಸ್ತಾಗ್ಬಿಟ್ಟಿತ್ತು. ನಾನು ಹೋಗಿದ್ದು ಮಧ್ಯಾಹ್ನ 1 ಗಂಟೆಗೆ ಹೋಗಿದ್ದು, 4 ಗಂಟೆ ತನಕ ಅಲ್ಲಿ ದರ್ಶನ ಆಯಿತು. ಕ್ಯೂನಲ್ಲಿ ನಿಂತ್ಕೊಂಡಿದ್ದೇ ಒಂದು ಕಷ್ಟ ಅನ್ನಿಸ್ಬಿಡ್ತು ನನಗೆ. ಆನ್ಲೈನಲ್ಲಿ ಸರ್ಚ್ ಮಾಡಬೇಕಾದ್ರೆ ಫ್ಲಿಪ್ಕಾರ್ಟ್ನಲ್ಲಿ ಒಂದು ಆಫರ್ ಇತ್ತು. ಏನಪ್ಪ ಅಂದರೆ 500ಗೆ 3 ಸ್ಟ್ಯಾಂಡು ಕಿಚನ್ ರ್ಯಾಕ್ಗಳು ಆಫರ್ ಇತ್ತು. ಬರೀ 500 ರೂಪಾಯಿಗೆ 3 ರ್ಯಾಕ್ ನಿಜವಾಗ್ಲೂ ಸಿಗುತ್ತಾ? ಟ್ರೈ ಮಾಡಿ ನೋಡೋಣ, ಬುಕ್ ಮಾಡೋಣ ಅಂತ ಹೇಳಿ ಬುಕ್ ಮಾಡಿಕೊಂಡಿದ್ದೆ. ಅದು ನಾನು ಮನೆಗೆ ಬಂದಿದ್ದ ತಕ್ಷಣ ಪಾರ್ಸೆಲ್ ಬಂತು. ಏನು ಚೆಕ್ ಮಾಡಿ ನೋಡೋಣ, ಹಾಗೆ ಅನ್ಬಾಕ್ಸಿಂಗ್ ಕೂಡ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಓಪನ್ ಮಾಡ್ತಾಯಿದ್ದೀನಿ. ಸ್ಟ್ಯಾಂಡು 3 ಸ್ಟ್ಯಾಂಡು ಅವ್ರು ಹೇಳಿದ ಹಾಗೆಯೇ ಕಳಿಸಿದರು. ಆದರೆ ಕ್ವಾಲಿಟಿ ನನಗೆ ಅಷ್ಟೊಂದು ಸ್ಯಾಟಿಸ್ಫೈ ಆಗಲಿಲ್ಲ. ಆದರೂ ಕೂಡ 500ಗೆ 3 ರ್ಯಾಕ್ ಕೊಟ್ಟಿದ್ದಾರೆ ಅಂದರೆ ಗ್ರೇಟು. ಸ್ವಲ್ಪ ತಂತಿಗಳು ತುಂಬ ತೆಳುವಿತ್ತು, ನಾವು ಅಂಗಡಿಗಳಲ್ಲಿ ತಗೊಳ್ಳೋ ಅಷ್ಟು ಗಟ್ಟಿ ಇರಲಿಲ್ಲ. ಆದರೂ ಸಣ್ಣ ಪುಟ್ಟ ಬಾಟಲ್ಗಳು ಇಡ್ಬೋದು, ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಕಿಚನ್ನಲ್ಲಿ ಆರ್ಗನೈಸ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ಆರ್ಗನೈಸ್ ನಿಮ್ಮನ್ನು ತೋರಿಸ್ತೀನಿ, ಓಕೆನಾ? ಆ ರ್ಯಾಕ್ ಮಾತ್ರ ತುಂಬ ಚೆನ್ನಾಗಿತ್ತು. ಲಿಂಕ್ ಬೇಕು ಅಂದರೆ ಇನ್ನೂ ಆಫರ್ ನಡೀತಾ ಇರಬೇಕು, ನೀವು ಕಮೆಂಟ್ ಮಾಡಿ ತಿಳಿಸಿ, ನಾನು ಲಿಂಕ್ ಹಾಕ್ತೀನಿ, ಓಕೆನಾ? ಹೇಳಿದ್ನಲ್ಲ ತುಪ್ಪ ಕಾಯಿಸಬೇಕು ಅಂತ ಹೇಳಿಬಿಟ್ಟು, ಹಾಗೆ ಅರಶಿಣದ ಎಲೆ ಕೂಡ ಗಿಡದಲ್ಲಿ ಬಿಟ್ಟಿತ್ತು. ಅದು ಒಣಗಿ ಬಾಡ್ ಹೋಗೋಕ್ಕಿಂತ ಮುಂಚೆ ತುಪ್ಪ ಕಾಯಿಸ್ಬಿಡೋಣ ಅಂತ ಹೇಳಿಬಿಟ್ಟು ಮೆಂತೆ ಎಲ್ಲ ಸ್ವಲ್ಪ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಪಕ್ಕದಲ್ಲಿ ನುಗ್ಗೆ ಸೊಪ್ಪಿನ ಕೂಡ ಕಿತ್ಕೊಂಬಂದು ಬೆಣ್ಣೆ ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಕಾಯಕ್ಕಿಟ್ಟಿದ್ದೀನಿ. ನಾನು ಅಷ್ಟರಲ್ಲಿ ನನಗೆ ಒಂದು ಫೋನ್ ಬಂತು, ಹಾಗಾಗಿ ನಿಮಗೆ ಹೇಗೆ ಅದನ್ನೆಲ್ಲ ಕಾಯಿಸೋದು ತೋರಿಸಿಲ್ಲ. ಆಲ್ರೆಡಿ ತುಪ್ಪ ಹೇಗೆ ಕಾಯಿಸಬೇಕು ಅಂತ ನಂದು ಒಂದು ವಿಡಿಯೋನೇ ಇದೆ, ಅದರಲ್ಲಿ ಚೆಕ್ ಮಾಡಿ ಆಯಿತಾ. ಇದು ಬೆಳಗ್ಗೆ ಮಕ್ಕಳಿಗೋಸ್ಕರ ಟಿಫನ್ನಿಗೆ ಮಾಡಿದಂತಹ ರೆಸಿಪಿ. ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಹೇಗೆಲ್ಲ ಮಾಡಿದೆ ನಾನು ಮಶ್ರೂಮು ಮತ್ತು ಇದು ಸೋಯಾ ಚಂಕ್ಸಿನ ರೆಸಿಪಿ ಅಂತ. ನೋಡಿ, ಹೇಳಿದ್ನಲ್ಲ ಆಲ್ರೆಡಿ ಹೇಳಿದೆ, ಅದೇ ಥರ ನಾನು ತರಕಾರಿಗಳನ್ನೆಲ್ಲ ವಾಶ್ ಮಾಡಿದ್ದಾಗಲಿ ಅದರ ಸಿಪ್ಪೆ ನೆನೆಸಿಟ್ಟಿದ್ದನ್ನಲ್ಲಿ ಎಲ್ಲನೂ ನಾನು ಗಿಡಗಳಿಗೆ ಹಾಕ್ತೀನಿ. ಇದೊಂಥರ ನನಗೊಂಥರ ಅಭ್ಯಾಸ ಆಗಿಬಿಟ್ಟಿದೆ. ಅಭ್ಯಾಸ ಅನ್ನೋದಕ್ಕಿಂತ ಹವ್ಯಾಸ ಅಂತ ಹೇಳ್ತಾರಲ್ಲ ಹಾಗೆ. ನೋಡಿ, ಎಣ್ಣೆಯಲ್ಲಿ ಸ್ವಲ್ಪ ಜೀರಿಗೆ ಹಾಕಿ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕಿಬಿಟ್ಟು ಈಗ ಬಿಸಿನೀರಿನಲ್ಲಿ ನೆನೆಸಿ ಚೆನ್ನಾಗಿ ಹಿಂಡಿರುವಂತಹ ಸೋಯಾ ಚಂಕ್ಸ್ನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ತೀನಿ. ನೀವು ಈ ಸೋಯಾ ಚಂಕ್ಸ್ನ ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಟೇಸ್ಟ್ ಬರುತ್ತೆ. ಇಲ್ಲ ಅಂದರೆ ಕೆಲವರಿಗೆ ಸೋಯಾ ಚಂಕ್ಸಿನ ಸ್ಮೆಲ್ಲು, ಫ್ಲೇವರು ಇಷ್ಟ ಆಗೋದಿಲ್ಲ, ತಿನ್ನಲಿಕ್ಕೆ ಇಷ್ಟಪಡಲ್ಲ. ಆದರೆ ಚೆನ್ನಾಗಿ ಎಣ್ಣೆಲಿ ಹುರಿಯೋದ್ರಿಂದ ಆ ಫ್ಲೇವರು ಸರಿ ಹೋಗುತ್ತೆ, ಆ ಸ್ಮೆಲ್ಲು ಎಲ್ಲ ಹೋಗ್ಬಿಡುತ್ತೆ. ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಮತ್ತೆ ನಾನು ಚೆನ್ನಾಗಿ ಹುರ್ಕೊಳ್ತೀನಿ. ಆಮೇಲೆ ನಾವು ಟೊಮೊಟೊ ಹಾಕ್ಕೋಬೇಕು. ಮೊದಲೇ ಟೊಮೊಟೊ ಹಾಕಿಬಿಟ್ರೆ ಸೋಯಾ ಚಂಕ್ಸ್ ಹುರಿಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಈ ಟೈಮ್ನಲ್ಲಿ ಮಶ್ರೂಮ್ ಕೂಡ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಎರಡೂ ಹಾಕಿ ಮಾಡಿದರೆ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಖಾರದ ಪುಡಿ, ಧನಿಯದ ಪುಡಿ, ಗರಂ ಮಸಾಲ ಹಾಕಿದ್ದೀನಿ. ಇದು ವಿಡಿಯೋ ಮಾಡ್ಕೊಳ್ಬೇಕಾದ್ರೆ ಮೊಬೈಲ್ ಸ್ವಲ್ಪ ಆಫ್ ಆಗಿಬಿಡ್ತು, ಹಾಗಾಗಿ ಅದು ಶೂಟು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 5ರಿಂದ 10 ನಿಮಿಷ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಕುಕ್ ಮಾಡಿದರೆ ಮಸಾಲ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅದಕ್ಕೆ ಚಪಾತಿ ಕೂಡ ಮಾಡಿದ್ದೆ ನಾನು. ನಮ್ಮನೆಯವರು ಆಫೀಸಿಂದ ಬಂದಾಗ ಫ್ಲವರ್ ಬೊಕ್ಕೆ ತಂದು ಕೊಟ್ಟರು, ಇವತ್ತು ಬರ್ತ್ಡೇ ಅಂತ ಹೇಳಿ. ಏನು ನನಗೋಸ್ಕರನೇ ತಂದಿದ್ರೋ ಅಥವಾ ಅವ್ರದ್ದು ಆಫೀಸ್ನಲ್ಲಿ ಇವತ್ತು ಫಿಶ್ರಿ ವಿಶ್ವ ಮೀನುಗಾರಿಕೆ ಇಲಾಖೆಯಲ್ಲಿ ಇವತ್ತು ಫಿಶ್ ಡೇ ಇತ್ತು, ಹಾಗಾಗಿ ಅಲ್ಲಿ ಒಂದು ಫಂಕ್ಷನ್ ನಡೀತಾ ಇತ್ತು. ಅಲ್ಲಿ ಕೊಟ್ಟಂತಹ ಫ್ಲವರ್ ಬೊಕ್ಕೆನ ತಂದು ಕೊಟ್ಟರು. ಒಟ್ಟು ನನಗೆ ಖುಷಿ ಆಯಿತು, ಇವತ್ತೇನೋ ಹೂವಿಂದು ಬೊಕ್ಕೆ ತಂದು ಕೊಟ್ಟಿದ್ದಾರಲ್ಲ ಅಂತ ಹೇಳಿ. ಬಾಡೋಗುತ್ತೆ ಅಂತ ಅದನ್ನು ನೀರಲ್ಲಿ ಸ್ವಲ್ಪ ಹಾಕಿ ಇಡ್ತಾ ಇದ್ದೀನಿ. ವಾಸೇನೂ ಇರಲಿಲ್ಲ, ಹಾಗಾಗಿ ಒಂದು ಟ್ರಾನ್ಸ್ಪರೆಂಟ್ ಕಂಟೈನರ್ನಲ್ಲಿ ಹಾಕಿಬಿಟ್ಟು ನೀರನ್ನ ಇಲ್ಲಿ ಕೃಷ್ಣ ಇದೆ ಅಲ್ವಾ, ಅದ್ರ ಹತ್ತಿರ ಇಡ್ತಾ ಇದ್ದೀನಿ. ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇಟ್ಟರೆ ಹೂವೆಲ್ಲ ಬಾಡೋಗ್ಬಿಡುತ್ತೆ. ಸ್ವಲ್ಪ ಒಂದೆರಡು ಮೂರು ದಿನನಾದರೂ ಫ್ಲವರ್ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ರಿಯಲ್ ಫ್ಲವರು ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ಇಡ್ತಾ ಇದ್ದೆ. ಸಂಜೆ ನಮ್ಮ ಮನೆಯವರು ಕೂಡ ಬರ್ತ್ಡೇ ಅಂತ ಹೇಳಿ ಕೇಕ್ ತಂದರು. ನನಗೇನು ಕೇಕ್ ಕಟ್ ಮಾಡೋದಾಗಲಿ, ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದಾಗಲಿ ಯಾವುದೂ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ. ಮಕ್ಕಳಿಗೋಸ್ಕರನಾದರೂ ಕೇಕ್ ತಂದರೆ ತಿಂತಾರೆ ಅಂತ ಹೇಳಿ ಹೊರಗಡೆ ಊಟಕ್ಕೆ ಹೋಗೋಣ ಅಂದರು. ಆದರೆ ಮಗಳದು ತುಂಬ ಓದ್ಕೊಳ್ಳೋದಿತ್ತು. ಅವಳು ಒಂದು 5ರಿಂದ 10 ನಿಮಿಷ ಕೂಡ ನಾನು ಟೈಮ್ ವೇಸ್ಟ್ ಮಾಡಲ್ಲ, ನಾನೆಲ್ಲೂ ಬರೋದಿಲ್ಲ ಅಂತ ಹೇಳಿದ್ಲ. ಹಾಗಾಗಿ ಮನೇಲೇ ಸುಮ್ಮನೆ ಕೇಕ್ ಕಟ್ ಮಾಡಿ, ಹೆಂಗೂ ಮಾಡಿದ್ದ ಅಡುಗೆ ಇತ್ತು, ಸೋಯಾ ಚಂಕ್ಸಿಂದು ಮಶ್ರೂಮಿಂದು ಪಲ್ಯ ಇತ್ತು, ಅದನ್ನೇ ಚಪಾತಿ ಮಾಡಿಕೊಂಡು ಊಟ ಮಾಡಿದ್ವಿ. ನೋಡಿ, ನಮ್ಮ ಮನೆಯವರು Meens World ಅಂತ ಕೂಡ ಈ ಸಲ ಬರೆಸ್ಕೊಂಬಂದಿದ್ದಾರೆ. ಅದನ್ನು ನೋಡಿ ನನಗೆ ಖುಷಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ನೋಡಿ ಖುಷಿ ಆಯಿತು, ಇಷ್ಟ ಆಯಿತು, ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವ್ಲಾಗು ನಿಮಗೆಲ್ಲ ಹೇಗೆ ಇಷ್ಟ ಆಯಿತು ಅನ್ನೋದನ್ನು ದಯವಿಟ್ಟು ಒಮ್ಮೆ ಕಮೆಂಟ್ ಮಾಡಿ ತಿಳಿಸಿ.
ನನಗಂತೂ ಇವತ್ತು ಸಾಯಿಬಾಬಾ Guru Purnima ಇರೋದ್ರಿಂದನೂ ನನ್ನ ಬರ್ತ್ಡೇ ಬಂದಿರೋದ್ರಿಂದನೂ ತುಂಬ ವಿಶೇಷವಾದ ದಿನ ಅಂತ ನನಗೆ ಅನ್ನಿಸ್ತು. ತುಂಬ ಖುಷಿ ಆಯಿತು. ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತಲೇ ಏನಿಲ್ಲ, ಸಿಂಪಲ್ಲಾಗಿ ಮಾಡಿದ್ರೂ ಮನಸ್ಸಿಗೆ ನೆಮ್ಮದಿ ಇರಬೇಕು, ಖುಷಿ ಇರಬೇಕು. ಹಾಗೆ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Thank you so much.